ಇರೋದು.
ಇಂಡಿಯಾ ಒಕ್ಕೂಟ ಒಂದು ಫೋಟೋ ಶೂಟ್ ಆಗಿತ್ತು. ಯಾವುದೇ ಒಂದು ಒಕ್ಕೂಟ ರಚನೆ ಮಾಡಲಿಕ್ಕೆ, ಪಾರ್ಟಿ ಮಾಡಲಿಕ್ಕೆ ಇನ್ನೊಬ್ಬನ ಸೋಲಿಸೋದು ಅಥವಾ ಇನ್ನೊಂದು ಪಾರ್ಟಿಯನ್ನು ಸೋಲಿಸಲಿಕ್ಕೆ ನಾವು ಒಕ್ಕೂಟ ಮಾಡ್ತೀವಿ ಅಂತ ಅನ್ನೋದು ನೆಗೆಟಿವ್ ಅಪ್ರೋಚ್ ಇದು. ಮತ್ತು ಯಾರಿಗೂ ನೇತೃತ್ವ ಇಲ್ಲ, ನೀತಿ ಇಲ್ಲ ಮತ್ತು ನಿಯತ್ತಿಲ್ಲ. ನಿಯತ್ತು, ನೇತೃತ್ವ, ನೀತಿ ಮೂರೂ ಇಲ್ಲಾರ್ದಂಥ ಒಂದು ಒಕ್ಕೂಟ ಅದು. ಮತ್ತು ಒಬ್ರಿಗೊಬ್ರಿಗೆ ಏನು ಸಂಬಂಧ ಇಲ್ಲ. ಈ DMK ಇಂಡಿ ಕೂಟದಲ್ಲಿ ಇದೆ. DMK ಇಂಡಿ ಕೂಟದಲ್ಲಿ ಅವರಿಗೆ SP ಅವರಾಗಲಿ, BSP ಅವರ, ಸಾರಿ, ಸಮಾಜವಾದಿ ಪಾರ್ಟಿಯವರಾಗಲಿ ಅಥವಾ RJD ಅವರ ಅವ್ರು ಸಪೋರ್ಟ್ ಕೊಡೋದು ಏನು ಅರ್ಥವೂ ಇಲ್ಲ ಅದಕ್ಕೆ. It was a meaningless exercise. ಅದು it was that alliance itself. ಅದೊಂದು ನಿಸರ್ಗಕ್ಕೆ, ಸೃಷ್ಟಿಗೆ ವಿರೋಧವಾಗಿತ್ತು. It was unnatural and unnatural alliance has died its natural death.
Nitish Kumar ಏನೋ BJP ಸೇರ್ತಾರೆ ಅನ್ನೋ ಅಂತ.
ಅಲ್ಲ, ಅದು ನಿತೀಶ್ ಕುಮಾರು ಮತ್ತು RJDಯ ಮಧ್ಯೆ ಭಾಳ ತೀವ್ರತರವಾದಂಥ ಭಿನ್ನಾಭಿಪ್ರಾಯ ಇದೆ ಅನ್ನೋದು ನನಗೆ ಅಲ್ಲಿನ ನಮ್ಮ MPಗಳು, ಅಲ್ಲಿನ ಅನೇಕ ಪ್ರಮುಖರು ತಿಳಿಸಿದ್ದಾರೆ. ಯಾಕಂದರೆ ಲಾಲು ಯಾದವ್ ಮತ್ತು ಅವರ ಕುಟುಂಬ ಅಂತಂದರೆ ಭ್ರಷ್ಟಾಚಾರ, ಸ್ವಜನ ಪಕ್ಷಪಾತ, ಪರಿವಾರವಾದ ಇದರಲ್ಲೇ ಇದ್ದಾರೆ ಅವರು. ಹಾಗಾಗಿ ಈ ರೀತಿಯಾಗಿ ಭ್ರಷ್ಟಾಚಾರ, ಪರಿವಾರವಾದದಿಂದ ಅಲ್ಲಿ ಬಂದಿದೆ. ಆ ಹಿನ್ನೆಲೆಯೊಳಗೆ ಅಲ್ಲಿ ಘಟನಾವಳಿಗಳು ನಡೀತಾ ಇದ್ದಾವೆ. ಆದರೆ ಅವರು BJPಗೆ ಬರ್ತಾರಾ ಇಲ್ಲ ಇದು ನನಗೆ ಗೊತ್ತಿಲ್ಲ ಮತ್ತು ನಾನು ಆ ವಿಷಯದಲ್ಲಿ ಮಾತನಾಡಲಿಕ್ಕೆ ಸೂಕ್ತವೂ ಅಲ್ಲ ಅಂತ ನನ್ನ ಭಾವನೆ.
ಜಗದೀಶ್ ಶೆಟ್ಟರ್ ಅವ್ರನ್ನ ಭೇಟಿ ಮಾಡಿದ್ರಿ, ವಿಶ್ ಮಾಡಿದ್ರಿ ಪರಸ್ಪರ. ನೀವು ಸೇರ್ಪಡೆ ಟೈಮಲ್ಲಿ ನೀವು ಇರಲಿಲ್ಲ ಸರ್, ಡೆಲ್ಲಿಲೇ ಇದ್ರು ಕೂಡ.
ಹಾಂ, ಮಾಡಿ ನಾನು ಅದು ನನಗೆ ಗೊತ್ತಿರೋ, ನನಗೆ ಫೋನ್ ಮೂಲಕ ನಮ್ಮ ಪಕ್ಷದ ಪ್ರಮುಖರು, ರಾಷ್ಟ್ರೀಯ ಅಧ್ಯಕ್ಷರು ಅಮಿತ್ ಶಾ ಅವರು ಇನ್ಫಾರ್ಮ್ ಮಾಡಿದರು. ಈಗ ಸೇರ್ತಾ ಇದ್ದಾರೆ ಒಂದು ಅರ್ಧ ಗಂಟೆಯಲ್ಲಿ, ಮುಕ್ಕಾಲು ಗಂಟೆಯಲ್ಲಿ ಅಂತ. ಪಾರ್ಲಿಮೆಂಟಿಗೆ ಸಂಬಂಧಿಸಿದಂತೆ ಪ್ರಿಪ್ರೇಷನ್ ಬೈಠಕ್ಕು ಮೀಟಿಂಗು ನಮ್ಮದು ಚೇರ್ಮನ್ ರಾಜ್ಯಸಭಾ ಅಂದರೆ ಉಪರಾಷ್ಟ್ರಪತಿಗಳ ಜೊತೆಗೆ ಇತ್ತು. ಹಾಗಾಗಿ ನನಗೆ ಆ ಟೈಮ್ದಲ್ಲಿ ಹೋಗೋಕ್ಕಾಗಿಲ್ಲ. ಅದು ಬಿಟ್ಟರೆ ನನಗೆ ಸನ್ಮಾನ್ಯ ಅಮಿತ್ ಶಾ ಅವರು ಮತ್ತು ಇವರು ಮಾಹಿತಿ ಕೊಟ್ಟದ್ದು ಸತ್ಯ. ಹಾಗಾಗಿ ಅವರು ನಮ್ಮ ಪಾರ್ಟಿಯಲ್ಲೇ ಇದ್ದವರು, ಅದೇನು ಬರೋದು ಬಹಳ ಒಂದು ನನಗೆ ನಿರೀಕ್ಷಿತನೇ ಇತ್ತು. ಅವರು ಬಂದಿದ್ದಾರೆ, ಅದು ಸಂತೋಷ.
ನಿಮಗೆ ಅನುಕೂಲ ಆಗುತ್ತೆ ಲೋಕಸಭಾ ಚುನಾವಣೆಗೆ.
ಏನು ಲೋಕಸಭೆ ಟಿಕೆಟು
ನೋಡ್ರಿ, ಪಾರ್ಟಿಗೆ ಅವರೊಬ್ಬ ಹಿಂದನೂ ಕೂಡ ಪಾರ್ಟಿಯಲ್ಲಿ ಅವರು ಅನೇಕ ಪ್ರಮುಖ ಹುದ್ದೆಗಳನ್ನು ನಮ್ಮ ಪಕ್ಷದ ಮೂಲಕ ಅವರು ಹುದ್ದೆಗಳನ್ನು ನಿಭಾಯಿಸಿದವರು. ಹಾಗಾಗಿ ಅವರು ಬರೋದ್ರಿಂದ ಪಾರ್ಟಿಗೆ ಖಂಡಿತವಾಗಿ ಒಳ್ಳೆಯದಾಗಿ ಆಗ್ತದೆ.
ಯಾರೆಲ್ಲ ಪಕ್ಷ ಬಿಟ್ಟು ಹೋಗಿದ್ದಾರೋ ಅವ್ರನ್ನೂ ಕರ್ಕೊಂಡು ಬನ್ನಿ ಅಂತ ಪರ್ಮಿಷನ್ ಸಿಕ್ಕಿದೆಯಾ ಸರ್? ಹೈಕಮಾಂಡಿಂದ ಗ್ರೀನ್ ಸಿಗ್ನಲ್ ಕೊಟ್ಟಿದ್ದಾರೆ ಸರ್.
ಅಲ್ಲ, ಯಾರು ನಮ್ಮ ಪಕ್ಷದ ಸಿದ್ಧಾಂತ ಮೋದಿಯವರ ನೇತೃತ್ವವನ್ನು ಒಪ್ಪಿ ಬರ್ತಾರೆ ಎಲ್ಲರಿಗೂ ಅಂದ್ರೆ ಕೇಸ್ ಬೈ ಕೇಸ್ ರಾಜ್ಯ ಘಟಕ, ರಾಷ್ಟ್ರೀಯ ಘಟಕ, ಯಾವುದು ರಾಜ್ಯ ಘಟಕದಲ್ಲಿ ತೀರ್ಮಾನ ಮಾಡಬೇಕು ಅವ್ನು ರಾಜ್ಯ ಘಟಕದಲ್ಲಿ ಮಾಡ್ತೀವಿ, ಯಾವುದು ರಾಷ್ಟ್ರೀಯ ಘಟಕದಲ್ಲಿ ಮಾಡಬೇಕು ಅವ್ನು ರಾಷ್ಟ್ರೀಯ ಘಟಕದಲ್ಲಿ.
ಶಾಮನೂರು ಶಿವಶಂಕರಪ್ಪನವರು ಸರ್, ಸಂಸದ ರಾಘವೇಂದ್ರ ಅವ್ರನ್ನ ಮತ್ತೆ ಗೆಲ್ಲಿಸಿ ಒಳ್ಳೆ ಕೆಲಸ ಮಾಡವ್ರೆ ಅಂತ ನಿನ್ನೆ ಶಿವಮೊಗ್ಗದಲ್ಲೇ ಬೈಟ್ ಕೊಟ್ಟವ್ರೆ ಸರ್.
ಅಲ್ಲ, ಕಾಂಗ್ರೆಸ್ ಪಾರ್ಟಿಯಲ್ಲಿ ನೋಡಿ ಅವರು ಈಗಾಗಲೇ ಅನೇಕ ರೀತಿಯ ಗೊಂದಲಗಳಿದ್ದಾವೆ. ಶಾಮನೂರು ಶಿವಶಂಕರಪ್ಪನವರು ಹಿರಿಯರಾಗಿ ರಾಘವೇಂದ್ರ ಅವರಿಗೆ ಕೊಟ್ಟಿದ್ದು ಅದು ಇನ್ ಎ ವೇ ಮೋದಿ ಅವ್ರಿಗೆ ಒಳ್ಳೆ ಕೆಲಸ ಮಾಡಿದ್ದಾರೆ. ಹಾಗಾಗಿ ಒಟ್ಟು BJPಗೆ ಅವರ ಆಶೀರ್ವಾದ ನಾನು ಭಾವಿಸ್ತೇನೆ.